ವೀಕ್ಷಕರೇ, ಕರ್ನಾಟಕದಲ್ಲಿ ಮತ್ತೊಮ್ಮೆ ಬಿಸಿ ಬಿಸಿ ಚರ್ಚೆಗೆ ಈಗ ಗ್ರಾಸವಾಗಿದೆ ಬೇಡ್ತಿ ವರದಾ ಹಾಗೂ ಅಘನಾಶಿನಿ ವೇದಾವತಿ ನದಿಗಳನ್ನು ಜೋಡಿಸುವ ಕರ್ನಾಟಕ ಸರ್ಕಾರದ ಯೋಜನೆ. ಒಂದು ಕಡೆ ಬರಪೀಡಿತ ಬಯಲು ಸೀಮೆಗೆ ಖುಷಿ ತರುವ ಜೀವಜಲವಾದ ನೀರಿನ ನಿರೀಕ್ಷೆ, ಮತ್ತೊಂದೆಡೆ ಪಶ್ಚಿಮ ಘಟ್ಟದ ಪರಿಸರ ನಾಶದ ಭೀತಿ. ಈ ನದಿ ಜೋಡಣೆಯ ಯೋಜನೆ ಜನಪರವಾದರೂ ಮತ್ತು ಅಷ್ಟೇ ಮಾತ್ರೆಯಲ್ಲಿ ಪ್ರಕೃತಿಯ ಪರವಾಗಿದೆಯಾ ಎಂಬ ಆತಂಕ ಉಂಟಾಗಿದೆ. ಅಘನಾಶಿನಿ ವೇದಾವತಿ ನದಿ ಜೋಡಣೆಯ ಈ ಯೋಜನೆ ಪ್ರಕಾರ ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟಿ ಯಾವುದೇ ಜಲಾಶಯಗಳಿಲ್ಲದೆ ಸ್ವತಂತ್ರವಾಗಿ ಸಮುದ್ರ ಸೇರುವ ಅಘನಾಶಿನಿ ನದಿ ನೀರನ್ನ ಪಂಪ್ ಮಾಡಿ ಆ ನೀರನ್ನ ಎತ್ತಿ ನೂರ ತೊಂಬತ್ನಾಲ್ಕು ಕಿಲೋಮೀಟರ್ ದೂರದ ವೇದಾವತಿ ನದಿಗೆ ಜೋಡಿಸುವುದು ಸರ್ಕಾರದ ಉದ್ದೇಶವಾಗಿದೆ. ಈ ಬೃಹತ್ ಯೋಜನೆಗೆ ಬರೋಬ್ಬರಿ ಇಪ್ಪತ್ಮೂರು ಸಾವಿರ ಕೋಟಿ ರೂಪಾಯಿ ವೆಚ್ಚವಾಗಬಹುದು ಎಂದು ಅಂದಾಜು ಮಾಡಲಾಗಿದೆ. ಹಾಗಾದರೆ ಸರ್ಕಾರದ ವಾದವೇನು? ಬಯಲುಸೀಮೆಯ Chitradurga ಹಾಗೂ Davanagere ಭಾಗದ ರೈತರಿಗೆ ನೀರು ಕೊಡೋದು, ಕುಡಿಯುವ ನೀರಿನ ಅಲ್ಲಿಯ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದು, ಬರಪೀಡಿತ ಪ್ರದೇಶದಲ್ಲಿ ಕೃಷಿಗೆ ಚೈತನ್ಯದ ಶಕ್ತಿ ತುಂಬುವುದು, ಒಟ್ಟಾರೆ ಈ ಯೋಜನೆ ಬಯಲುಸೀಮೆ ಪ್ರದೇಶದ ಲಕ್ಷಾಂತರ ಜನರಿಗೆ ಜೀವನಾಡಿಯಾಗಲಿದೆ ಎಂಬುದು ಯೋಜನೆಯ ಪರವಾಗಿರುವವರ ವಾದವಾಗಿದೆ. ಆದರೆ ಪರಿಸರ ತಜ್ಞರು ಹಾಗೂ ಸ್ಥಳೀಯರ ಎಚ್ಚರಿಕೆಯ ವಾದ ಬೇರೆಯಾಗಿದೆ. ಪಶ್ಚಿಮ ಘಟ್ಟದ ಅರಣ್ಯ ಪ್ರದೇಶದ ಸಾವಿರಾರು ಮರ ಕಡಿದು ಹಾಕುವ ಆತಂಕ, ಅಘನಾಶಿನಿ ನದಿಯ ಸ್ವಾಭಾವಿಕ ಹರಿವಿಗೆ ತಡೆ, ಅಘನಾಶಿನಿ ನದಿ ಮೇಲೆ ಅವಲಂಬಿತ ಜೀವ ವೈವಿಧ್ಯಕ್ಕೆ ಭಾರಿ ಹಾನಿ, ಅಘನಾಶಿನಿ ನದಿ ಪಶ್ಚಿಮ ಘಟ್ಟದ ಅಪರೂಪದ ಹಾಗೂ ಫ್ರೀ ಫ್ಲೋಯಿಂಗ್ ನದಿಗಳಲ್ಲಿ ಒಂದಾಗಿದೆ ಎನ್ನುವುದು ಪರಿಸರವಾದಿಗಳ ತಿಳುವಳಿಕೆ ನೀಡುವ ಎಚ್ಚರಿಕೆಯ ಮಾತಾಗಿದೆ. ಈ ನದಿ ಜೋಡಣೆ ಯೋಜನೆಯ ಮತ್ತೊಂದು ಗಂಭೀರ ಅಂಶವೂ ಇಲ್ಲಿದೆ. ಅದೇನೆಂದ್ರೆ ಅಘನಾಶಿನಿ ನದಿ ಪಾತ್ರದ ಹಳ್ಳಿಗಳ ಮುಳುಗಡೆ ಮತ್ತು ಜನಜೀವನದ ಮೇಲೆ ಆಗುವ ಪ್ರತಿಕೂಲ ಪರಿಣಾಮಗಳು. ಪ್ರಸ್ತುತ ಲಭ್ಯವಿರುವ ವರದಿಗಳ ಪ್ರಕಾರ ಅಣೆಕಟ್ಟು ಮತ್ತು ಪಂಪಿಂಗ್ ವ್ಯವಸ್ಥೆ ನಿರ್ಮಾಣ ಕೂಡ ಯೋಜನೆಯ ಭಾಗವಾಗಿದೆ. ಇದರಿಂದಾಗಿ ಕೆಲವು ಹಳ್ಳಿಗಳು ಹಾಗೂ ಕೃಷಿ ಭೂಮಿ ಭಾಗಶಃ ಮುಳುಗಡೆಯಾಗುವ ಸಾಧ್ಯತೆ ಉಂಟು. ಆದರೆ ಮುಳುಗಡೆಯಾಗುತ್ತವೆ ಎಂಬುವ ಅಂತಿಮ ಸಂಖ್ಯೆ ಮಾತ್ರ ಈ ತನಕ ಸರ್ಕಾರದಿಂದ ಘೋಷಣೆ ಆಗಿಲ್ಲ. ಈ ವಿಚಾರಕ್ಕೆ ಸ್ಥಳೀಯರು ಹೇಳೋದೇನೆಂದ್ರೆ, ಈಗಾಗಲೇ ಸಣ್ಣ ಪುಟ್ಟ ಗ್ರಾಮಗಳು ಹಾಗೂ ಹೊಲಗದ್ದೆಗಳು ಮತ್ತು ದಟ್ಟಾರಣ್ಯದ ಭೂಮಿ ಈ ಯೋಜನೆಯ ನೇರ ಪ್ರಭಾವಕ್ಕೆ ಒಳಗಾಗಲಿವೆ. ಇದು ಪಶ್ಚಿಮ ಘಟ್ಟದ ಜನರಲ್ಲಿ ಆತಂಕವನ್ನ ಹೆಚ್ಚಿಸಿದೆ. ಈ ಮೇಲೆ ಪಟ್ಟಿ ಮಾಡಿದ ಈ ಎಲ್ಲ ಕಾರಣಗಳಿಂದಾಗಿ ಪರಿಸರ ಪ್ರೇಮಿಗಳು ಮತ್ತು ಪರಿಸರವಾದಿಗಳು ಹಾಗೂ ಮಠಮಾನ್ಯದ ಧಾರ್ಮಿಕ ಮುಖಂಡರು ಮತ್ತು ಜನಸಾಮಾನ್ಯರು ಯೋಜನೆ ವಿರುದ್ಧ ಧ್ವನಿ ಎತ್ತುತ್ತಿದ್ದಾರೆ. ನದಿ ಜೋಡಣೆಯ ಹೆಸರಿನಲ್ಲಿ ಪಶ್ಚಿಮ ಘಟ್ಟವನ್ನ ಬಲಿ ಕೊಡಬೇಡಿ ಎನ್ನುವುದು ಇವರ ಆಗ್ರಹವಾಗಿದೆ. ಒಟ್ಟಾರೆ ಹೇಳೋದಾದರೆ ಅಘನಾಶಿನಿ ವೇದಾವತಿ ನದಿ ಜೋಡಣೆ ಯೋಜನೆ ಒಂದು ಬದಿಯ ಜನರಿಗೆ ಕೃಷಿ ಹಾಗೂ ಬಳಕೆಯ ನೀರಿನ ಭರವಸೆ ನೀಡಿದರೆ, ಮತ್ತೊಂದು ಕಡೆ ಪರಿಸರ ಪಶ್ಚಿಮ ಘಟ್ಟದ ಹಳ್ಳಿಗಳ ಜನರ ಜೀವನದ ಭವಿಷ್ಯದ ಕುರಿತು ಸವಾಲುಗಳು ಹುಟ್ಟಿಹಾಕಿದೆ. ಅಘನಾಶಿನಿ ವೇದಾವತಿ ನದಿ ಜೋಡಣೆಯ ಯೋಜನೆ ಜನರ ಬದುಕಿಗೆ ವಿಶ್ವಾಸದ ಕಿರಣವಾಗಿದೆ. ಆದರೂ ಮುಂದಿನ ಪೀಳಿಗೆಗೆ ಭಾರಿ ಬೆಲೆ ತೆರುವ ನಿರ್ಧಾರವೇನೋ ಏನೂ ತಿಳಿಯದು. ಈ ಸವಾಲಿಗೆ ರಾಜ್ಯ ಸರ್ಕಾರವೇ ಉತ್ತರ ನೀಡಬೇಕಾಗಿದೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಮತ್ತೆ ಯೋಜನೆಯ ವಿರುದ್ಧ ಪಶ್ಚಿಮ ಘಟ್ಟದ Sirsi ಯಲ್ಲಿ ಗಂಭೀರ ಚರ್ಚೆಗೆ ವೇದಿಕೆ ತೆರೆದುಕೊಂಡಿದೆ. ನಮ್ಮ ನೆಲ ನಮ್ಮ ಜಲಕ್ಕಾಗಿ ನಾವೇ ಹೋರಾಟ ಮಾಡದಿದ್ದರೆ ಮುಂದೊಂದು ದಿನ ಪಶ್ಚಾತ್ತಾಪ ಪಡಬೇಕಾದೀತು ಎಂಬ ಟ್ಯಾಗ್ಲೈನ್ ಇಟ್ಕೊಂಡು ಬೇಡ್ತಿ ಅಘನಾಶಿನಿ ಕಣಿವೆ ರಕ್ಷಣಾ ಸಮಿತಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಶಾಸಕ ಭೀಮಣ್ಣ ನಾಯ್ಕ್ ಹಾಗೂ ಸಮಿತಿಯ ಅನೇಕ ಕಾರ್ಯಕರ್ತರು ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಸರ್ಕಾರದ ಗಮನ ಈಗ Sirsi ಕಡೆಗೆ. ಸುದ್ದಿಬಿಂಬ, vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.